ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ನಾನು Mahindra Bolero Pickup ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೌದು ಸರ್.
ಮಾಡಲ್ ಎಷ್ಟಿದೆ?
ಸರ್, ಮಾಡಲ್ ಹದಿನಾಲ್ಕು ಎರಡು ಸರ್, ಹದಿಮೂರು ಮಾಡಲ್.
ಅದು ಮಾಡಲು ಹದಿನಾಲ್ಕು ಎಂಡಿಂಗ್.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರೇ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಪಕ್ಕ ಅದ ರೀ. ಇವಾಗ ಹಾಕೇನ್ರಿ, ಇನ್ನೊಂದು ವಾರ ಇನ್ನೊಂದು ವಾರ ಬರ್ತಾರೆ ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರ ಇದೆಯಾ? ಹೌದಾ?
ಇವಾಗ ಇವಾಗ ತುಂಬಿನಿ ಸ್ಟಾರ್ಟಿಂಗ್, ಇನ್ನ ಕಾರ್ಡ್ ಬಂದಿಲ್ಲ ಅದು.
ಹ್ಞೂ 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 ಇದು ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಮೀಟರ್ ನಿಂತೈತೆ ಎಲ್ಲ.
ಹೌದಾ?
ಹಾಂ.
ಯಾವುದಿದೆ ಗಾಡಿ? One point three, one point seven?
ಏನು ಸರ್?
ಯಾವುದು ಗಾಡಿ ಇದು?
ಸರ್, ಮ್ಯಾಕ್ಸ್ ಟಕ್ ಪಂಪ್ ಗಾಡಿ.
ಮ್ಯಾಕ್ಸಿ ಟ್ರಕ್?
ಹಾಂ.
ಚಿಕ್ಕ ಗಾಡಿ ಬರ್ತಲ್ಲ ಹತ್ರ.
ಪಂಪ್ ಗಾಡಿ sir, city pickup trailer sir, ಹೊಸ ಟ್ರೈಲ್ ಅದ.
ಹಾಂ ಹಾಂ
ಹಾಂ.
ಮ್ಯಾಕ್ಸಿ ಟ್ರಕ್ ಇದು?
ಹಾಂ, ಟಕ್ ಸರ್, ಪಂಪ್ ಗಾಡಿ.
ಹ್ಞೂ okay.
D engine.
D engine ಬರ್ತದಾ?
ಹಾಂ.
ಇದು ಟೈರ್ಗಳು?
ಟೈರ್ ಸರ್ ಹೊಸ, ಎರಡು ಹೊಸ ಹಿಂದೆ, ಮುಂದೂ ಅವ ಸರ್.
ಹ್ಞೂ
ಚೆನ್ನಾಗವ.
ಫೋರ್ ಬೋಲ್ಟ್ ಅಲ್ವಾ ಇದು?
ಏನು ಸರ್?
ಫೋರ್ ಬೋಲ್ಟ ಗಾಡಿ?
ಹಾಂ ಸಲ ಸರ್, ಫೈವ್.
ಫೈವ್ ಬೋಲ್ಟ್ ಇದು?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಸರ್, ಮೀಡಿಯಮ್ ಆಗೈತಿ.
ಮೀಡಿಯಮ್ ಇದೆಯಾ?
ಹಾಂ.
ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
Sir, Yadgir district, Surapura taluk.
ಎಲ್ಲಿ?
Sir, Yadgir district sir, Yadgir.
Yadgir.
ಹಾಂ, ಸುರಪುರ ತಾಲೂಕು.
ಸುರ್ಪುರ್ ತಾಲೂಕು.
ಹಾಂ.
ರೇಟ್ ಎಷ್ಟು ಹೇಳ್ತೀರಿ ಇದು ಗಾಡಿಗೆ?
ಸರ್, ಇನ್ಸೂರೆನ್ಸ್ ಆಗಿ ಎಲ್ಲ ಪಕ್ಕ ಸರ್, ಮೂರು ತೊಂಬತ್ತು ಸರ್.
ಇನ್ಶೂರೆನ್ಸ್ ಎಲ್ಲ ಪಕ್ಕ ಆದ್ರೆ?
ಎಲ್ಲ ಸರ್ ಪಕ್ಕ ನಮ್ಮ ಕಡೆಗೆ ಅವ.
ಹ್ಮ್
ಮೂರು ತೊಂಬತ್ತು ಸರ್, ಮೂರು ತೊಂಬತ್ತು.
ಮೂರ್ ಲ ಮೂರ್ ಲಕ್ಷ ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಗಾಡಿ?
ಸರ್, ಫೈನಲ್ ಆದ್ರೆ ಎಪ್ಪತ್ತು ಹಂಗೆ ಬರುತ್ತೆ ಸರ್.
ಮೂರು ಎಪ್ಪತ್ತು?
ಹಾಂ, ಎಲ್ಲ ಹೊಸ ಸರ್, ಬಾಡಿಗೆಲ್ಲ ಹೊಸದವ.
ಹ್ಮ್
ಇನ್ಸೂರೆನ್ಸ್ ಪಾಸಿಂಗ್ ಅವ, ಎಲ್ಲ ಬಾ ಚೆನ್ನಾಗೈತೆ ಗಾಡಿ.
ಹೌದಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್.
Thank you.
ಸರಿ.